ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ದೌರ್ಜನ್ಯ ಕಿರುಕುಳ ಆರೋಪ ಶುದ್ಧ ಸುಳ್ಳು, ಅಧ್ಯಕ್ಷರು ಮತ್ತು ಕೆಲವು ಸದಸ್ಯರಿಂದ ಸ್ಪಷ್ಟನೆ. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಸದಸ್ಯರ ಆರೋಪ ಶುದ್ಧ ಸುಳ್ಳು, ಸತ್ಯಕ್ಕೆ ದೂರವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣೇಗೌಡ ಹನುಮನಗೌಡ ಪೊಲೀಸ್ ಪಾಟೀಲರವರು ತಾವರಗೇರಾ ಪ್ರವಾಸಿ ಮಂದಿರದಲ್ಲಿ ಸುದ್ದಿವಾಹಿನಿಗೆ ಪ್ರತಿಕ್ರಿಯೆ ನೀಡಿದರು. ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಕೆಲವು ಸದಸ್ಯರು ಮತ್ತು ಅಧ್ಯಕ್ಷರ ನಡುವೆ ವಾಗ್ವಾದ ಆಗಿರುವುದು ಸತ್ಯ. ಆದರೆ ನಾನು ಯಾವ ಸದಸ್ಯರ ಮೇಲೆ ದೌರ್ಜನ್ಯ ಕಿರುಕುಳ ನೀಡುವುದಿಲ್ಲ ಮತ್ತು ಆರೋಪ ಮಾಡಿರುವ ಸದಸ್ಯರ ಸಹಕಾರದಿಂದ ನಾನು ಅಧ್ಯಕ್ಷನಾದವನು. ಹಾಗಾಗಿ ಯಾವುದೇ ಒಬ್ಬ ಸದಸ್ಯನ ಮೇಲೆಯೂ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ನನ್ನ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ನನಗೆ ಆತ್ಮೀಯರು ಎಂದು ಸ್ಪಷ್ಟವಾಗಿ ತಿಳಿಸಿದರು ಮತ್ತು ನನ್ನ ಮೇಲೆ ಕಿರುಕುಳ ದೌರ್ಜನ್ಯ ಆರೋಪ ಶುದ್ಧ ಸುಳ್ಳು ಎಂದು ಪ್ರತಿಕ್ರಿಯೆ ನೀಡಿದರು. ಮತ್ತು ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ನಮ್ಮ ಮೇಲೆ ಯಾವುದೇ ರೀತಿಯ ಕಿರುಕುಳ ದೌರ್ಜನ್ಯ ಮಾಡಿರುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಸುದ್ದಿವಾಹಿನಿಗೆ ಪ್ರತಿಕ್ರಿಯೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶರಣೇಗೌಡ ಪೊಲೀಸ್ ಪಾಟೀಲ ಹಾಗೂ ಸದಸ್ಯರಾದ ಚಿದಾನಂದಪ್ಪ ಕಳಮಳ್ಳಿ, ಮೌಲಪ್ಪ ಕಿಡದೂರ, ಪದ್ಮಾವತಿ ಕಂ ಬಾಲರಾಜು, ನಿಂಗಪ್ಪ ಮೆರಟಗೇರಿ, ಹನುಮಂತ ಮಡ್ಡೇರ, ಹನುಮಮ್ಮ ಗಂ ಹನುಮಂತ ಉಪಸ್ಥಿತರಿದ್ದರು.
ಸಭೆಗೆ ಹಾಜರಾದರು ಸರ್. ಹಾಜರಾಗಿಂದ ನಾವು ಸಾಮಾನ್ಯ ಸಭೆ ನಡೆಸಿದ್ವಿ, ಕೋರಂ ಇತ್ತು. ಅಲ್ಲಿ ಚರ್ಚೆಗಳಾದವು, ಆಮೇಲೆ ವಾದ ವಿವಾದಗಳಾದವು, ಇದು ಸಭೆಯನ್ನು ಯಶಸ್ವಿ ಆಯ್ತು. ಆದ್ರ ನಾನು ಸುಮ್ಮನೆ ನಾ ಚರ್ಚೆ ವಿವಾದಕ್ಕೆ ಏನು ನಾನು ಅಲ್ಲಿ ವಿಚಾರ ಮಾಡಿಲ್ಲ. ನಾನು ಹಂಗ ಬಂದಾಗ ಅದನ್ನ ನಿನ್ನೆ ನೋಡಿದೆ. ಆದ್ರೆ ಅವ್ರು ಮೀಡಿಯಾ ಹಾಕಿದ್ದಾರೆ ಗೌರವಾನ್ವಿತ ಸರ್ವ ಸದಸ್ಯರು. ಅಲ್ಲಿ ಬೆಳವಣಿಗೆಯಷ್ಟು ಮಾತ್ರ ಅವರು ನಮಗೆ ಆರೋಪ ಮಾಡಿದ್ದಾರೆ ಸರ್. ನಾನು ಅವರಿಂದನ ಆಯ್ಕೆಯಾಗಿ ಬಂದವನು. ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅವರ ಸ ತೀರ್ಮಾನದಲ್ಲಿ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅವರು ನನ್ನ ವೈಯಕ್ತಿಕವಾಗಿ ಆ ಇದನ್ನ ಆರೋಪ ಮಾಡಿರಂತ ಮೇಲ್ ಕಾಣಿಸ್ತದೆ ಸರ್. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರನ್ನ ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಗ್ರಾಮ ಪಂಚಾಯತ್ ಸದಸ್ಯರಿಗೂ ನಾನು ದೌರ್ಜನ್ಯ ಮಾಡೋಕ್ಕಾಗಲ್ಲ. ಆ ಆಮೇಲೆ ಕಿರುಕುಳ ಅಂತ ಮೊದಲೇ ಕೊಡಕ್ಕಾಗಲ್ಲ. ಅವ್ರನ್ನ ವಿಶ್ವಾಸ ತಗೊಂಡು ಅವ್ರ ವಿರೋಧಕ್ಕೆ ಆಯ್ಕೆ ಆದವನು ಸರ್ ನಾನು. ನನ್ನ ಒಂದು ಸಣ್ಣ ವಯಸ್ಸಿನಲ್ಲಿ ಅಧ್ಯಕ್ಷತೆಯನ್ನು ಅವರು ಸಹಿಸಲಾರದೆ ಇರ್ಬೋದು, ಆಮೇಲೆ ರಾಜಕೀಯವಾಗಿ ತುಳಿಯಕ ನೋಡೋ ಒಂದು ಅವ್ರಿಗೆ ಇರ್ಬೋದು ಅಭಿಪ್ರಾಯ. ಅದಕ್ಕೋಸ್ಕರ ಎಲ್ಲ ಸದಸ್ಯರನ್ನ ಅವ್ರಿಗೊಂದು ಬೇರೆ ಹೇಳಿ ಸದಸ್ಯರು ಹೇಳಿದಂತೆ ಅವ್ರಿಗೆ ಸಹಿ ಮಾಡಿಸ್ಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಸರ್. ನಾನು ಸಾರ್ವಜನಿಕತೆ ದೃಷ್ಟಿಯಿಂದ ಕಾಮಗಾರಿಗಳನ್ನು ನಿರ್ವಹಿಸಲು ನಾನು ನಮ್ಮ ಸಿಬ್ಬಂದಿಗಳಿಗೆ ನಾನು ಹೇಳಿರ್ಬೋದು, ಅಭಿವೃದ್ಧಿ ಅಧಿಕಾರಿಗಳಿಗಾಯ್ತು, ನಮ್ಮ ಸಿಬ್ಬಂದಿಗಳಿಗೆ ಹೇಳಿರ್ಬೋದು. ಯಾಕಂದ್ರೆ ಇರುವಂತ ಕಾಮಗಾರಿಗಳನ್ನ ಯಾವುದೇ ಲೇಟಾಗಿ ಮಾಡಬೇಡ್ರಿ, ಬೇಗ ಬೇಗ ಮಾಡಂತ ಹೇಳಿರ್ಬೋದು. ಅಷ್ಟು ಬಿಟ್ರೆ ನಾನು ಯಾವ ಸದಸ್ಯರಿಗೂ ನಾನು ಏನು ಕಿರುಕುಳ ದೌರ್ಜನ್ಯ ಮಾಡಿರೋದಿಲ್ಲ ಸರ್. ಪ್ರೀತಿ ವಿಶ್ವಾಸದಿಂದ ಎಲ್ಲ ಸದಸ್ಯರು ನನ್ನಿಂದ ಅದಾರ, ನಾವೆಲ್ಲರೂ ಚೆನ್ನಾಗಿದ್ವಿ ಅಂತೇಳಿ ನಾನು ಈ ಮೂಲಕ ನಿಮ್ಗೆ ವಿಷಯ ತಿಳಿಸ್ತೀನಿ ಸರ್.
ಮಲ್ಲ ಏನಂತಂದ್ರೆ ನಮ್ಗೆ ಯಾವ ಬಿಲ್ಕು ಸಹಿ ಮಾಡ್ಬಿಟ್ರು, ನಾವಾಗಿ ಸಹಿ ಮಾಡಂತ ಒಂದು ಲೆಟರ್ ಬರ್ಸಂದ್ರ. ಲೆಟರ್ ಬರ್ಸಂದ್ರೆ ನಮ್ಮ ಕೂಡ ಸಹಿ ಹಾಕ್ಸಂದ್ರ. ಸಹಿ ಹಾಕ್ಸಂದ ಮೇಲೆ ಟಿವಿ ನೈನ್ ಅವ್ರು ಏನು ಮಾಡ್ಯಾರ? ಆರೋಪ ಮಾಡ್ಯಾರ, ಕಿರುಕುಳ ಕೊಟ್ಟಾರ. ಕಿರುಕುಳ ಅಂದ್ರೆ ಅರ್ಥ ಏನ್ರ ಅದ್ರಾಗ? ಏನು ಯಾರ್ಯಾರು ಬೇದನ, ಯಾರ್ಯಾರು ಬಡ್ದನ, ಅರ್ಥ ಬೇಕಲ್ಲ. ಕಿರುಕುಳ ಅಂದ್ರೆ ಏನದು?
ಒಟ್ಟಿನಲ್ಲಿ ಅದು ಅವ್ರು ಹೇಳಿ
ಮಲ್ಲ ಏನಂತಂದ್ರೆ ನಮ್ಗೆ ಯಾವ ಬಿಲ್ಕು ಸಹಿ ಮಾಡ್ಬಿಟ್ರು, ನಾವಾಗಿ ಸಹಿ ಮಾಡಂತ ಒಂದು ಲೆಟರ್ ಬರ್ಸಂದ್ರ. ಲೆಟರ್ ಬರ್ಸಂದ್ರೆ ನಮ್ಮ ಕೂಡ ಸಹಿ ಹಾಕ್ಸಂದ್ರ. ಸಹಿ ಹಾಕ್ಸಂದ ಮೇಲೆ ಟಿವಿ ನೈನ್ ಅವ್ರು ಏನು ಮಾಡ್ಯಾರ? ಆರೋಪ ಮಾಡ್ಯಾರ, ಕಿರುಕುಳ ಕೊಟ್ಟಾರ. ಕಿರುಕುಳ ಅಂದ್ರೆ ಅರ್ಥ ಏನ್ರ ಅದ್ರಾಗ? ಏನು ಯಾರ್ಯಾರು ಬೇದನ, ಯಾರ್ಯಾರು ಬಡ್ದನ, ಅರ್ಥ ಬೇಕಲ್ಲ. ಕಿರುಕುಳ ಅಂದ್ರೆ ಏನದು?
ಒಟ್ಟಿನಲ್ಲಿ ಅದು ಅವ್ರು ಹೇಳಿ
ಯಾವ ಕಾರಣಕ್ಕೂ ದೌರ್ಜನ್ಯ ಮಾಡಿಲ್ಲ.
ಸುಳ್ಳು. ಒಟ್ಟಿನಲ್ಲಿ ಅದು ಅವ್ರು ಹೇಳ್ತಕ್ಕಂಥ ಹೇಳಿಕೆ ಸುಳ್ಳು.
ಹ್ಞೂ.
ಆರೋಪ ಅಧ್ಯಕ್ಷರು ಮಾಡಿಲ್ಲ, ಸುಳ್ಳು. ಇದಕ್ಕೆ ಎಲ್ಲ ಸತ್ಯವಾಗಿರ್ತದೆ. ಯಾವ ಕಾರಣಕ್ಕೂ ಸದಸ್ಯರ ಮೇಲೆ ಆರೋಪ ಮಾಡಿಲ್ಲ.